ಆತ್ಮೀಯರೇ, ಇವತ್ತೇನು ಎಪ್ಪತ್ತೊಂಬತ್ತನೇ ವರ್ಷದ ಕರಗ ಶ್ರೀ ದ್ರೌಪದಾಂಬ ಧರ್ಮರಾಯಸ್ವಾಮಿ ಕರಗದ ಮಹೋತ್ಸವದ ಅಂಗವಾಗಿ ಕಳೆದ ವಾರ ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ದೇವ ದೇವಸ್ಥಾನದಲ್ಲಿ ಪತ್ರಿಕೆ ಪೂಜೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಇವತ್ತು ಕಾರಹಳ್ಳಿ ಗ್ರಾಮದಲ್ಲಿ ತವರು ಮನೆ ನಡೆಸ್ಕೊತಕ್ಕಂಥ ಕಾರಹಳ್ಳಿ ಗ್ರಾಮ ಇಡೀ ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳಿಂದ ಕಾರಹಳ್ಳಿ ಗ್ರಾಮದವರೇ ತವರು ಮನೆ ನಡೆಸ್ಕೊಂಡು ಬಂದಿರ್ತಾರೆ. ಕಾರ್ಯಕ್ರಮಗಳು ಶ್ರೀ ಧರ್ಮರಾಯ ಕರ್ ಮುಖ್ಯವಾಗಿ ಕಳೆದ ಬಾರಿಯಂತೆ ಈ ಬಾರಿಯೂ ಸಹ ಕೃಷ್ಣಮೂರ್ತಿ ಅವರು ಕರಗವನ್ನು ಹೊರ್ತಾರೆ. ಇಲ್ಲಿ ಕಾರ್ಯಕ್ರಮಗಳ ವಿವರಗಳಂತ ಹೇಳಿದ್ರೆ, ಒಂಬತ್ತನೇ ತಾರೀಕು ಪ್ರಾರಂಭಗೊಂಡಂಥ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದವರೆಗೂ ಕಾರ್ಯಕ್ರಮಗಳು ಇರ್ತದೆ. ಎಲ್ಲರೂ ಕಾರಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮತ್ತು ಕಾರ್ಯಕ್ರಮಗಳ ವಿವರ ಅಂತ ಹೇಳಿದ್ರೆ, ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ. ಮತ್ತು ಹತ್ತನೇ ತಾರೀಕು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಆರತಿ ದೀಪೋತ್ಸವ ಇರ್ತದೆ ಸೂರ್ಯಗೌಡನ ಕೋಟೆ ವನ್ಯಕುಲಸ್ಥರಿಂದ. ಮತ್ತು ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ದೇಶಹಳ್ಳಿ ಕೆರೆಯಲ್ಲಿ ಹಸಿ ಕರಗ ಒಂದು ಕಾರ್ಯಕ್ರಮ ಇರ್ತದೆ. ಅದೇ ರೀತಿಯಾಗಿ ಹನ್ನೆರಡನೇ ತಾರೀಕು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಹುಟ್ಲು ಜಾತ್ರೆ ಒಂದು ಕಾರ್ಯಕ್ರಮ ಇರ್ತದೆ. ಅದೇ ಅವತ್ತೇ ತೇರು ಸಹ ಕಾರ್ಯಕ್ರಮ ಇರ್ತದೆ.
ಮತ್ತು ಅತಿ ಮುಖ್ಯವಾಗಿ ಕಲ್ಯಾಣೋತ್ಸವ ಪ್ರತಿ ವರ್ಷದಂತೆ ಇಲ್ಲಿ ದೀಪಗಳನ್ನು ಮಹಿಳೆಯರು ದೀಪಗಳನ್ನು ಹೊತ್ತು ಅತ್ಯಂತ ವಿಶೇಷವಾಗಿ ದೀಪಗಳನ್ನು ಹೊತ್ತು ಮತ್ತು ಬಂಗಾರಪೇಟೆ ನಗರದಲ್ಲಿರ್ತಕ್ಕಂತಹ ಶ್ರೀ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ವನ್ಯ ಕಾರಹಳ್ಳಿ ವನ್ಯಕುಲಸ್ಥರು ಮತ್ತು ಗ್ರಾಮಸ್ಥರಿಂದ ಕಲ್ಯಾಣೋತ್ಸವ ಒಂದು ಕಾರ್ಯಕ್ರಮವನ್ನು ನಡೀತದೆ. ಶ್ರೀ ಜಗನ್ಮಾತೆ ದ್ರೌಪದಿ ದೇವಿ ಮತ್ತು ಅರ್ಜುನರಿಗೆ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮಗಳು ಇರ್ತದೆ. ಅದರಿಂದ ಮತ್ತೆ ಕಲ್ಯಾಣೋತ್ಸವ ಆದಮೇಲೆ ರಾತ್ರಿ ಎಂಟು ಗಂಟೆಗೆ, ಮಂಗಳವಾರ ಎಂಟು ಗಂಟೆಗೆ ಪ್ರತಿ ವರ್ಷದಂತೆ ಹೂವಿನ ಕರಗ ಅತಿ ವಿಜೃಂಭಣೆಯಲ್ಲೇ, ತುಂಬ ಬಂಗಾರಪೇಟೆ ಕರಗ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲೇ ವಿಶೇಷವಾಗಿರ್ತಕ್ಕಂಥದ್ದು. ಕಾರಣ ಇಲ್ಲಿ ಗಡಿ ಭಾಗ ಆಗಿರ್ತಕ್ಕಂಥ ಆಂಧ್ರ, ತಮಿಳುನಾಡು ಹೊಂದ್ಕೊಂಡಿರ್ತಕ್ಕಂಥ ಬಂಗಾರಪೇಟೆ ಇರ್ತಕ್ಕಂಥದ್ರಿಂದ ಇಲ್ಲಿ ಎಲ್ಲ ಸ್ಥಳೀಯವಾಗಿ ಎಲ್ಲ ಕುಲಸ್ಥರು, ಪಣಸ್ಥರು ಎಲ್ಲರೂ ಸಹ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಮತ್ತು ಹದಿನೈದನೇ ಹದಿನಾಲ್ಕನೇ ತಾರೀಕು ಅಗ್ನಿಗುಂಡ ಕಾರ್ಯಕ್ರಮ ಇರ್ತದೆ, ಹದಿನೈದು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು. ಅದೇ ರೀತಿಯಾಗಿ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ವಸಂತೋತ್ಸವ ಕಾರ್ಯಕ್ರಮ ಇರ್ತದೆ. ಏನು ಧ್ವಜಾರೋಹಣ ಮಾಡಿರ್ತಾರೆ ವಸಂತೋತ್ಸವ ಆದಮೇಲೆ ಧ್ವಜಾರೋಹಣ ಏನು ಮಾಡಿರ್ತಾರೆ, ಧ್ವಜ ಅವರೋಹಣ ಅಂತ ಹೇಳಿ ಧ್ವಜವನ್ನು ಕಟ್ಟಿರ್ತಕ್ಕಂಥ ಧ್ವಜ ಅವರೋಹಣ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಧ್ವಜವನ್ನು ಇಳಿಸುವಂಥ ಕಾರ್ಯಕ್ರಮ ಅಂತ ಕಾರ್ಯಕ್ರಮ ಆಗುತ್ತೆ. ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಚಿತ್ರಗೋಪುರೋತ್ಸವ, ನಾದಸ್ವರ, ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳು ಮತ್ತು ಪೋತಲರಾಜು ಗಾವು ಸಹ ಅವತ್ತು ಇರುತ್ತದೆ.
ಇಲ್ಲೇ ಇರುತ್ತದೆ.
ಇಲ್ಲಿ ಕಾರಹಳ್ಳಿ ಗ್ರಾಮದಲ್ಲಿ ಇದೇ ಜಾಗದಲ್ಲಿ ಗಂಗಮ್ಮ ದೇವಾಲಯ ಆವರಣದಲ್ಲಿ ಇರ್ತದೆ. ಇಲ್ಲಿ ಬಂಗಾರಪೇಟೆ ಇತ್ತೀಚೆಗೆ ಎಲ್ಲ ವಿಚಾರಗಳನ್ನು ಮುಟ್ಟಿಸಿದ್ದಾರೆ. ಕಾರಹಳ್ಳಿ ಗ್ರಾಮದ ವನ್ಯಕುಲಸ್ಥರು ಅಲ್ಲಿ ಮನವಿ ಮಾಡಿಕೊಳ್ಳೋದು ಮತ್ತು ಈ ವಿಶೇಷವಾಗಿ ಏನಂತ ಹೇಳಿದ್ರೆ ಕಾರಹಳ್ಳಿ ಕರಗ ಮಹೋತ್ಸವವನ್ನು ಎಲ್ಲ ವನ್ಯಕುಲ ಕ್ಷತ್ರಿಯರು ನಡೆಸ್ಕೊಡ್ತಾರೆ, ವನ್ಯಕುಲ ಕ್ಷತ್ರಿಯ ನಡೆಸ್ಕೊಡ್ತಾರೆ. ಅದ್ರ ಜೊತೆಗೆ ಎಲ್ಲ ಜಾತಿ ಜನಾಂಗದವರು ಕೂಡ ಸಹಕಾರ ಕೊಡ್ತಾರೆ. ಇಲ್ಲಿ ಮುಖ್ಯವಾಗಿ ವನ್ಯಕುಲ ಕ್ಷತ್ರಿಯರನ್ನು ನಡೆಸ್ಕೊಟ್ರೆ ಕೂಡ, ಇಲ್ಲಿ ಕರಗ ಮಹೋತ್ಸವ ನಡೆಸ್ಕೊಟ್ರೆ ಕೂಡ ಇರ್ತಕ್ಕಂಥ ಕಾರಹಳ್ಳಿ ಗ್ರಾಮದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜಾತಿ ಜನಾಂಗದವರು ಕೂಡ ಸಹಕಾರ ಕೊಡ್ತಾರೆ. ಮತ್ತೆ ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರೆ, ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟಿದ್ದೆ ವನ್ಯಕುಲಸ್ಥರಲ್ಲಿ ಮತ್ತು ಇತರೆ ಜನಾಂಗದವರಂತ ಪಣಸ್ಥರಲ್ಲಿಯೂ ಸಹ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ.